ನೀವೀಗ ಮೆನ್ಷನ್ ಮಾಡಿದ್ರಿ ರಾಜಾ ರಾಣಿ, ಆ ಒಂದು ಕಾನ್ಸೆಪ್ಟೇ ಸ್ವಲ್ಪ ಹೊಸದಾಗಿ ಅನ್ನಿಸ್ತು ರಿಯಾಲಿಟಿ ಶೋ ಸ್ಟಾರ್ಟ್ ಆದಾಗ.
ಹ್ಞೂ,
ಆ್ಯಂಡ್ ಆಲ್ಸೋ ಅದರಲ್ಲಿ ಇದ್ದಿದ್ದ ಒಂದೊಂದು ಕಪಲು ಒಂದೊಂದು ಥರ ಸ್ಪೆಷಲ್, ವಿಯರ್ಡು. ಅದರಲ್ಲಿ ನಿಮ್ಮ ಕಪಲು ಕೂಡ ಅಂದರೆ ವಿಯರ್ಡ್ ಇನ್ ನೈಸರ್ ವೇ.
ಸ್ಪೆಷಲ್ ಆ್ಯಂಡ್ ವಿಯರ್ಡ್.
ಅದೊಂಥರ ಕಿತ್ತಾಟ ಅಂತ ನಮಗೆ ಯಾವ ಕಪಲ್ದು ಕೂಡ ಕಾಣಿಸ್ತಾ ಇರಲಿಲ್ಲ. ನಿಮ್ಮ ಜರ್ನಿ ರಾಜರಾಣಿಲಿ ಸ್ಟಾರ್ಟ್ ಆಗಿ ಕೊನೆಗೆ ಎಂಡ್ ಆಗೋವರೆಗೂ it was all celebrated, ನಿಮ್ಮಿಂದ ಕೂಡ ಆ್ಯಂಡ್ ಆಲ್ಸೋ ವ್ಯೂವರ್ಸಿಂದ ಕೂಡ. ಆ ರಾಜಾರಾಣಿ ರೆಸ್ಪಾನ್ಸ್ ಹೇಗಿತ್ತು? ಮೇ ಬಿ ನೀವು ಲೈಕ್ ಆಫ್ಟರ್ ಮ್ಯಾರೇಜ್ ಶೋ ಎಷ್ಟು ಗ್ಯಾಪ್ ಇತ್ತು ಲೈಕ್ ನಿಮ್ಮ ಮ್ಯಾರೇಜ್ಗೂ ಆ
ಸಕ್ಕತ್ತಾಯಿತು. ಯಾ,
2 ಇಯರ್ಸ್ ಲಾಕ್ಡೌನ್ ಆಗಿ 2 ಇಯರ್ಸ್ ಆದ.
ಶೋ?
ಹಾಂ, ಲಾಕ್ಡೌನ್ ಆಗಿತ್ತು.
ಸೊ 2 ಇಯರ್ಸ್ ನೀವು ಮ್ಯಾರಿಡ್ ಕಪಲ್ ಆಗಿ ಇದ್ದಿದ್ದು.
ಲಾಕ್ಡೌನ್ 2 months, yeah, lockdown 2 months ಮುಂಚೆ ನಾವು ಮದುವೆ ಆಗಿತ್ತು, ಲಾಕ್ಡೌನ್ ಆಗೋಯ್ತು. ಅದಾದ್ಮೇಲೆ ರಾಜಾರಾಣಿ ಮಾಡಿದ್ವಿ.
ರಾಜಾರಾಣಿ
ಸೊ ಆ 2 ಇಯರ್ಸ್ ಮ್ಯಾರೇಜ್ ಲೈಫ್ ನೀವು ಸ್ಟೇಜ್ ಮೇಲೆ ತಗೊಂಡು ಹೋಗಿದ್ರಿ, ಹೆಂಗಿತ್ತು ರಾಜಾರಾಣಿ?
ಲಾಕ್ಡೌನ್ ಓಪನ್ ಆದಾಗ 2 ಇಯರ್ಸ್ ಅಲ್ಲ, ಅದಕ್ಕೆ ಮುಂಚೆ ಡೇಟಿಂಗ್ ಲೈಫ್ ಎಲ್ಲ ಹೋಗ್ಬಿಟ್ಟಿದೆ ಅಲ್ಲಿ.
ಹೋಗಿತ್ತು ಅಲ್ಲಿ. ಹೌದು.
ಹೇಗಿತ್ತು ರಾಜಾರಾಣಿ ಜರ್ನಿ?
ರಾಜಾರಾಣಿ ಬಗ್ಗೆ ಒಂದು ಹೇಳ್ಬೇಕು ಅಂದರೆ, ಈ ಮುರುಘ ಅಂತ ಇವತ್ತೇನು ಎಲ್ಲರಿಗೂ ಗೊತ್ತೋ ಅದು ರಾಜಾರಾಣಿ ಇಂದಾನೆ.
ಹೌದು, ನೀವು ಫಸ್ಟ್ ಟೈಮ್ ಕ್ಯಾಮ್ರಾ face ಮಾಡಿದ್ದಂತ?
ಕ್ಯಾಮ್ರಾ face ಮಾಡಿದೆ ನಾನು ಅಲ್ಲಿ. ಇದಕ್ಕೆ ಮುಂಚೆ ನಾನು ಬ್ಯಾಕ್ ಸ್ಟೇಜ್, ನಾನು ಆ್ಯಕ್ಚುಲಿ ಈಗಲೂ ನಾನು ಬ್ಯಾಕ್ ಸ್ಟೇಜ್ಗೆ, ನನ್ನನ್ನು ನಿನಗೆ ಫ್ರಂಟ್ ಸ್ಟೇಜ್ ಬೇಕಾ ಬ್ಯಾಕ್ ಸ್ಟೇಜ್ ಬೇಕಂದ್ರೆ ನಾನು ಪ್ರಿಫರ್ ಬ್ಯಾಕ್ ಸ್ಟೇಜ್ಗೆ.
ಹಾಂ ಹಾಂ ಹಾಂ
ಬಟ್ ಅಂದರೆ ನಾನು ಅಲ್ಲಿ ಅಷ್ಟು ವರ್ಷ ಮೀನ್ಸ್ ಒಂದು 10 ವರ್ಷ ನನ್ನ ಹಿಂದೆ ಏನು ಕೆಲಸ ಮಾಡಿದ್ನೋ, ನನಗೆ ಆ 4 ಮಂತ್ಸ್ ಆ ರಿಯಾಲಿಟಿ ಶೋ ರಾಜ ರಾಣಿಯಲ್ಲಿ ನನಗೆ ಎಲ್ಲ ಮುಂದೆ ತಗೊಂಬಂತು. ಅಂದರೆ ಇಷ್ಟು ದಿವಸ ಎಲ್ಲರಿಗೂ ನಾನೇ ಹೋಗಿ ಹೇಳ್ಬೇಕಾಗಿತ್ತು, ಹೇ ಬಿಗ್ ಬಾಸ್ ನಾನೇ ಮಾಡೋದು ಮಗ, ಅನುಬಂಧ ನಾನೇ ಮಾಡೋದು, ಅದು ನಾನು ಮಾಡಿರೋ ಕೊರಿಯೋಗ್ರಫಿ ಅಂತ ನಾನು ಹೇಳ್ಕೊಬೇಕಾಗಿತ್ತು. ಬಟ್ ಆ ರಾಜಾರಾಣಿ ಮಾಡಿದ್ಮೇಲೆ ಏನಾಯಿತು ಅಂದರೆ ನನಗೊಂದು ಫೇಸ್ ರೆಕಗ್ನೇಷನ್ ಆಯಿತು.
ಹೌದು, ರೆಕಗ್ನಿಷನ್,
ಮತ್ತು ನಾನು ಎಲ್ಲೇ ಹೋದರೂ ನನಗಪ್ಪ ಒಂದು ರೆಸ್ಪಾನ್ಸಿಬಿಲಿಟಿ, ಫ್ಯಾನ್ಸು ಇವು ಅಂತ ಅದೊಂಥರ ಖುಷಿ ವಿಷಯ ಅದು. ಯಾರಾದರೂ 10 ಜನ ಬಂದು ಮಾತಾಡಿಸಿದ್ರೆ ನಮ್ಮನ್ನು, ಅದು ಬೇರೆ ಥರ ಖುಷಿ, ಬೇರೆ ಲೆವೆಲ್ ಹ್ಯಾಪಿ ಅದಂತೂ. ಏನು ಹೇಳ್ತಾರೆ ಅದರಲ್ಲಿ ಹೊಸ ಎಕ್ಸ್ಪೀರಿಯನ್ಸು.
ಹೊಸ ಎಕ್ಸ್ಪೀರಿಯನ್ಸ್ ಆಗಿದೆ ಡೆಫಿನೆಟ್ಲಿ.
ಮತ್ತು ಅದ್ರ ಜೊತೆಗೆ ನಮ್ಮಿಬ್ಬರು ಶೇರಿಂಗ್ಸ್, ಅಂದರೆ ನಮ್ಮಿಬ್ಬರು ಇಲ್ಲಿ ಒಳಗಿರೋ ಅಂಥ ಒಂದಷ್ಟು ಅಲ್ಲಿ ಶೋ ಅಲ್ಲಿ ಮಾತಾಡಿರೋದು ಅದೆಲ್ಲ ಗೊತ್ತಾಯ್ತು.
ಎಸ್,
ಇನ್ನು ಅಂದರೆ ನಾನೇನಾದರೂ ತಪ್ಪು ಮಾಡ್ತಾ ಇದ್ದೀನಿ ಅಂದರೆ ಅವ್ರು ಹೇಳೋದು ಅವ್ರದ್ದು
ಅದು ಮಾತ್ರ ಲೋ ಲೋ ವಾಯ್ಸಲ್ಲಿ ನಾನೇನಾದ್ರು ತಪ್ಪು.
ಇದು ನೋಡಿ ಆ್ಯಕ್ಟಿಂಗಿಂದ ಕಲ್ತಿರೋದು, ಯಾವ್ದನ್ನ ಮೆತ್ತಿಗೆ ಹೇಳ್ಬೇಕು, ಯಾವ್ದನ್ನ
ಹಾಂ, ಏನೋ ತುಂಬ ಈ ಗಿಚ್ಚಿ ಗಿಲಿ ಗಿಲಿ ಸೀಸನ್ 2 ಆದ್ಮೇಲಂತೂ ಮನೇಲಿ ದಿನ ನನಗೆ ಕೌಂಟರ್ಸ್ ಎಲ್ಲ ಆ್ಯಕ್ಟಿಂಗ್ ನೋಡಬೇಕು ಮನೇಲಿ.
ಕೌಂಟರ್ಸ್ ಬರ್ತಾ ಇದೆಯಾ?
ಆ್ಯಕ್ಟಿಂಗ್ ಏನಿಲ್ಲ.
ನೋಡಿ, ಯಾವಾಗ ಲೋ ವಾಲ್ಯೂಮಲ್ಲಿ ಮಾತಾಡಬೇಕು, ಯಾವಾಗ ವಾಲ್ಯೂಮ್ ಹೈ ಮಾಡಬೇಕು, ಯಾ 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 ಯಾ
ಹಾಂ, ಇಂಟೋನೇಷನ್ ಎಲ್ಲ ಗುಡ್ ಸರ್,
ಅದು ತುಂಬ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ರಾಜಾರಾಣಿ.
ಎಸ್.
ಆಮೇಲೆ ಅದ್ರ ಜೊತೆಗೆ ಒಳ್ಳೆ ಫ್ರೆಂಡ್ಸ್ ಅಲ್ಲಿಂದ ಒಳ್ಳೆ ಫ್ರೆಂಡ್ಸ್ ಬಿಲ್ಡ್ ಆದರು.
ಹಾಂ.
ಜಡ್ಜಸ್ ಆಗಲಿ, ತಾರಮ್ಮ ಮತ್ತು ಸುಜನ್ ಸರ್ ಜೊತೆ ಎಲ್ಲ ಮುಂಚೆನೂ ಕೆಲಸ ಮಾಡಿದ್ವಿ.
ಹ್ಞೂ.
ಬಟ್ ಅಂದರೆ ಅಲ್ಲಿಂದ ಬೇರೆ ಥರನೇ ಒಂದು ಬಾಂಡಿಂಗ್, ಒಂದು ಒಳ್ಳೆ ಫ್ಯಾಮ್ಲಿ ಅಂತ ಕ್ರಿಯೇಟ್ ಆಗ್ಬಿಟ್ವಿ.
ಹೌದು,
ಅಲ್ಲಿ ನಾವು ಎಲ್ಲ ಕಾಂಪಿಟೇಷನ್ ಅನ್ನೋದಕ್ಕಿಂತ ಎಲ್ಲರೂ ಸಖತ್ ಫ್ರೆಂಡ್ಸ್, ಅಂದರೆ ಫ್ರೀಯಾಗಿ ಅವ್ರಿಗೆ ಹೇಳ್ತಾರೆ ಇವ್ರಿಗೆ ಹೇಳ್ತಾರೆ, ಆ ಥರ ನಮ್ಮ ಮೈಂಡ್ ಸೆಟ್ಟಲ್ಲೇ ಇರಲಿಲ್ಲ.
ಫ್ಯಾಮಿಲಿ.
ಆಟ ಆಡ್ತಾ ಇದ್ವಿ, ಹೋಗಿದ ತಕ್ಷಣ ಸೆಟ್ಟಿಗೆ ಹೋಗಿದ ತಕ್ಷಣ ಆ ಮಜಾ ಇವತ್ತು ಎಲ್ಲರೂ ಆಟ ಆಡ್ಬೋದು, ಆ ಥರ ಒಂದು ಫೀಲ್ ಇರ್ತಾಯಿತ್ತು ರಾಜಾರಾಣಿ.
ಎಸ್, ನಿಮ್ಗೆ ಹೆಂಗೆ ಅನ್ಸಿತ್ತು ರಾಜಾರಾಣಿ?
ಅದು
ಸಖತ್ ಮಜಾ ಇತ್ತು. ಆ್ಯಂಡ್ ಅದು ಓಕೆ ಇದು ಮಾಡಿದ್ದೆ ಲೈಕ್ ಮೇಜರಾಗಿ ಇವರು ಇಷ್ಟು ವರ್ಷ ಆಫ್ ಸ್ಕ್ರೀನ್ ಕೆಲಸ ಮಾಡ್ತಿದ್ರು.
ಹ್ಞೂ
ಆ್ಯಂಡ್ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ರಿಗೂ ಗೊತ್ತು ಮುರುಘಾ ಯಾರು, ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಚಿಕ್ಕವರು ಆ್ಯಂಡ್ ಟೆಕ್ನಿಷಿಯನ್ಸ್ ಪ್ರತಿಯೊಬ್ರಿಗೂ ಗೊತ್ತು.
ಹ್ಞೂ ಹೌದು.
ಬಟ್ ಆಡಿಯನ್ಸಿಗೆ ಗೊತ್ತಿಲ್ಲ who is Murugha, ಯಾರು ಮುರುಘಾ ಅಂತ. ಆ್ಯಂಡ್ I think Raja Rani ಒಂದು ಒಳ್ಳೆ ಆಪರ್ಚುನಿಟಿ. ಆ್ಯಂಡ್ ಅದು ನಮ್ಮ ಹತ್ರ ಬಂತು. And we were like okay ಸರಿ will try ಅಂತ. ಆಮೇಲೆ ಇವ್ರು ಹೆಂಗೆ ಮಾತಾಡ್ತಾರೆ ಏನು ಏನು ಗೊತ್ತಿಲ್ಲ ಅಲ್ಲ, ಸರಿ ಆಯಿತು ಬಾಪ.
ನನಗೆ ಗೊತ್ತಿಲ್ಲ.
ಆನ್ ಸ್ಟೇಜ್ ಇವಾಗ ನಾವು ಪ್ರೀವಿಯಸ್ ಎಲ್ಲ ಶೋಸ್ ಎಲ್ಲ ಮಾಡಬೇಕಾದ್ರೆ ಹೆಂಗೆ ಬೈತಾರೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ, ಹೌದಾ ಸರಿ ಆಯಿತು ಬಾ.
ಹಾಂ.
ಇವಾಗ ನೀವು ನಿಂತ್ಕೊಳ್ತೀರಲ್ಲ ಸ್ಟೇಜ್ ಮೇಲೆ, ಆವಾಗ ನಿಮ್ಗೆ ಅನ್ಸುತ್ತಲ್ಲ ಒಂದಷ್ಟು ಎಮೋಷನ್ಸ್ ತಲೆಲೆಲ್ಲ ಓಡ್ತಾ ಇರುತ್ತೆ, ಏನು ಮಾತಾಡಬೇಕು.
ಹ್ಞೂ.
ಆ್ಯಂಡ್ ಏನಾದರೂ ಪರ್ಫಾರ್ಮೆನ್ಸಸ್ ಇದ್ದಾಗ್ಲೂ ಅಷ್ಟೇ, ನಾವು ನಿಂತ್ಕೊಂಡು ಮಾತಾಡೋದಕ್ಕೂ ಪರ್ಫಾರ್ಮೆನ್ಸ್ ಮಾಡೋದಕ್ಕೂ there'll be lot of difference. And ನಾವು ಮಾತಾಡೋದಕ್ಕೂ ಸೊ ಅದೆಲ್ಲ ಹೇಳೋದು ಈಸಿ, ಮಾಡಿ ಒಂದ್ಸರಿ ಗೊತ್ತಾಗುತ್ತೆ ನಿಮಗೆ ಅಂತ. ಸೊ ಶುರು ಆಗಿತ್ತು ಆ್ಯಂಡ್ ತುಂಬಾ ಚೆನ್ನಾಗಿತ್ತು. I think ನಮ್ಮ ಲೈಫಲ್ಲಿ ಒಂದು ಬೆಸ್ಟ್ ಮೂಮೆಂಟ್ಸ್, ಸಾಕಷ್ಟು ಮೂಮೆಂಟ್ಸ್ ಕ್ರಿಯೇಟ್ ಆಗಿದೆ ಆ ಒಂದು ವೇದಿಕೆ ಮೇಲೆ.
ಯಾ.
ಆ್ಯಂಡ್ ಇವ್ರು ಹೇಳ್ದಾಗೆ ಅಲ್ಲಿ friends, full of positive vibes.
ಹ್ಞೂ ಹ್ಞೂ
And ಅದು ಫಸ್ಟ್ ಸೀಸನ್ ಆಗಿದ್ರಿಂದ ಯಾರಿಗೇನೂ ಎಕ್ಸ್ಪೆಕ್ಟೇಷನ್ ಇಲ್ಲ. ಬಂದ್ರೆ ಅಲ್ಲಿ ಯಾವ್ದು ಏನು ಯಾರು ಗೆಲ್ತಾರೆ ಏನು, ಯಾರಾದ್ರೂ ಗೆಲ್ಲಿ, ಏನು ತಿಂತೀರಾ ಏನು ಮಾಡ್ತೀರಾ, ಫುಲ್ಲು ಅಲ್ಲಿ ಹರಟೆ ಹೊಡ್ಕೊಂಡು ಒಂಥರ ಪಿಕ್ನಿಕ್ ಹೋಗೋ ಥರ, ಒಂದು 20-30 ಜನ ಪಿಕ್ನಿಕ್ಕಿಗೆ ಹೋಗ್ತೀವಿ ಅನ್ನೋ ಥರ ಇರ್ತಾಯಿತ್ತು.
ಹ್ಞೂ.
ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ ಪ್ರತಿಯೊಂದು ಮೂಮೆಂಟು.
ಸೊ ನೀವು ಅಲ್ಲಿ ಎಂಜಾಯ್ ಮಾಡಿರೋದಕ್ಕೂ audience are also enjoying it at
ಹೌದು
yeah,
the same time.
ಹೌದು.
ಹಾಗೆ ಶೋನು ಕೂಡ ನಿಮಗೂ ಸಕ್ಸಸ್ಫುಲ್ ಆಗಿ ಎಂಡ್ ಆಯಿತು.
ಆ್ಯಂಡ್ ಸುಮಾರು ಜನ ಸ್ಕ್ರಿಪ್ಟೆಡ್ ಅದು ಅದು ಇದು ಅಸ್ ಲೈಕ್ ಓಕೆ,
ಹ್ಞೂ.
ಒಂದ್ಸತಿ ಬನ್ನಿ.
ನಮ್ಮಿಬ್ಬರ ಲೈಫ್ ಬಗ್ಗೆ ಅವ್ರೇನು ಸ್ಕ್ರಿಪ್ಟ್ ಬರೀತಾರೆ ಗುರು, ನನಗೆ ಅದು ಅರ್ಥ ಆಗಲಿಲ್ಲ.
ಎಸ್.
ಆ್ಯಂಡ್ ಅಲ್ಲಿ ಏನೇ ಒಂದು ಇದ್ರೂ ಅಷ್ಟೇ, ನಾವು ನೆಕ್ಸ್ಟು ಇವಾಗ ನಾವು ಹೋಗ್ತೀವಿ ಅನ್ನೋದು ನಮಗೆ ಗೊತ್ತಿರ್ತಿರ್ಲಿಲ್ಲ. ಅನುಗೆ ಇನ್ಫ್ಯಾಕ್ಟ್ ಗೊತ್ತಿರಲ್ಲ.
ಹಾಂ, ಎಸ್.
ಇವಾಗ ನೆಕ್ಸ್ಟು ಇವ್ರು ಬರ್ತಾರೆ ಅನ್ನೋದು ಅವಳಿಗೆ ಅಲ್ಲಿ ಅವಳು ಯಾವಾಗ ಹೇಳ್ತಾಳೋ ಆ ಮೊಮೆಂಟಲ್ಲೇ ಗೊತ್ತಾಗ್ತಾ ಇದ್ದಿತ್ತು. ನಾವು ಏ ನಾವಾ ಅಂದ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ವಿ.
ಹೌದು,
ಟಾಸ್ಕ್ ಬಗ್ಗೆ ಒಂಚೂರು ಗೊತ್ತಿರ್ತಿರ್ಲಿಲ್ಲ. ಆ್ಯಂಡ್ ಅವತ್ತು ಏನು ರೌಂಡ್ ಇರುತ್ತೆ ಅದ್ರ ಬಗ್ಗೆನೂ ಏನೂ ಹೇಳ್ತಾ ಇರಲಿಲ್ಲ. ಅಟ್ಲೀಸ್ಟ್ ನಾವು ಮೆಂಟಲಿ ಪ್ರಿಪೇರ್ ಆಗಿ ಈ ಮಾತನ್ನು ಹೇಳೋಣ, ಇದು ಹೇಳೋದು ಬೇಡ, ಅದೆಲ್ಲ ಹೇಳೋದಕ್ಕೆ ಆ ಥರ ಏನೂ ಇರಲಿಲ್ಲ. And it was so raw and so pure.
ಎಲ್ಲ on spot.
ಪ್ರತಿ ಒಂದು ಮೊಮೆಂಟು ಆ್ಯಂಡ್ ಪ್ರತಿ ಒಂದು ಮಾತಾಡಿರೋದು ತುಂಬ ಪ್ಯೂರ್ ಆಗಿತ್ತು.